ನಿಮ್ಮ ಕೋಪವನ್ನೆಲ್ಲ ತೋರಿಸ್ಕೊಂಡುಂಟಲ್ಲ, ಈ ಬೆಂಕಿ ಪಟ್ಟಣದಿಂದ ಉಂಟಲ್ಲ ಅವರ ಹೆಸರನ್ನು ಸುಟ್ಟು ಬಿಡಿ, ಆಯಿತಾ? ನಿಮ್ಮ ಶತ್ರುವಿನ ಹೆಸರನ್ನುಂಟಲ್ಲ ಬೆಂಕಿ ಪಟ್ಟಣದಲ್ಲಿ ಈ ಥರ ಬೆಂಕಿ ಹಾಕಿ ಉಂಟಲ್ಲ ಸುಟ್ಟು ಬಿಡಿ. ಸುಟ್ಟು ಬಿಡುವಾಗ ಅದು ಬೆಂಕಿ ಉರಿಯುವಾಗ ನಿಮ್ಮ ಮನಸ್ಸಲ್ಲಿ ಏನು ಬರಬೇಕು ಅಂತ ಹೇಳಿದರೆ, ಎಣಿಸ್ಕೊಳ್ತಾರೆ ಏನಂತ ಹೇಳಿದರೆ, ಇವಳ ಕೈಯಲ್ಲಿ ಎಂತ ಮಾಡಲಿಕ್ಕೆ ಆಗೋದಿಲ್ಲ, ಇವನ ಕೈಯಲ್ಲಿ ಎಂತ ಮಾಡಲಿಕ್ಕೆ ಆಗೋದಿಲ್ಲ, ನಾವು ಎಷ್ಟು ಹಿಂಸೆ ಕೊಟ್ಟರು ಕೂಡ ಇವರು ಅನುಭವಿಸ್ತಾರೆ, ಎಷ್ಟು ತೊಂದರೆ ಕೊಟ್ಟರು ಕೂಡ ಇವರು ಅನುಭವಿಸ್ತಾರೆ, ಅವ್ರ ಕೈಯಲ್ಲಿ ಎಂತ ಸಹ ತಾಕತ್ತಿಲ್ಲ, ಅವರಿಗೆ ಜನರದ್ದು ಬಲ ಇಲ್ಲ, ಜನರ ಬೆಂಬಲ ಇಲ್ಲ, ಹಣದ ಬಲ ಇಲ್ಲ, ಹಣದ ಬೆಂಬಲ ಇಲ್ಲ, ನಾವು ಎಂತ ಮಾಡಿದರೂ ಕೂಡ ನಡೀತದೆ ಅಂತ ಹೇಳ್ಕೊಂಡು ಕೆಲವರಿಗೆ ಅಹಂಕಾರ ಇರ್ತದೆ ಶತ್ರುಗಳಿಗೆ. ಅಂತಹ ಶತ್ರುಗಳನ್ನು ಉಂಟಲ್ಲ ಮನೆಯಲ್ಲಿ ಕೂತ್ಕೊಂಡೇ ನೀವು ಫ್ರೆಂಡ್ಸ್, ಯಪ್ಪ ಈ ಶತ್ರುಗಳ ತೊಂದರೆ ಅಂತ ಹೇಳಿದರೆ ನಮಗೆ ತಡ್ಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಎಷ್ಟು ತೊಂದರೆ ಕೊಡ್ತಾ ಇದ್ದಾರೆ ಅಂತ ಹೇಳಿದರೆ ನಾವು ಏನು ಮಾಡಲಿಕ್ಕೂ ಕೂಡ ಬಿಡ್ತಾ ಇಲ್ಲ ಅವರು ಶತ್ರುಗಳು. ಮತ್ತೇನು ಮಾಡ್ತಿದ್ದಾರೆ ಅಂತ ಹೇಳಿದರೆ ನಮಗೆ ಎಲ್ಲ ಕಡೆಯಲ್ಲಿ ಎಲ್ಲರ ಕಣ್ಣಿನ ದೃಷ್ಟಿಯಲ್ಲಿ ಕೂಡ ಕೆಳಗೆ ಬೀಳುವ ಹಾಗೆ ಮಾಡ್ತಾ ಇದ್ದಾರೆ. ನಮಗೆ ಎಷ್ಟು ಅವಮಾನ ಮಾಡಲಿಕ್ಕೆ ಆಗ್ತದೆ ನೋಡಿ, ಅಷ್ಟು ಅವಮಾನ ಮಾಡ್ತಾ ಇದ್ದಾರೆ. ನಮಗೆ ಒಳ್ಳೆದಾಗಲಿಕ್ಕೆ ಕೂಡ ಬಿಡ್ತಾ ಇಲ್ಲ. ನಮಗಾಗಲಿ, ನಮ್ಮ ಮನೆಯವರಿಗಾಗಲಿ, ನಮ್ಮ ಫ್ಯಾಮಿಲಿಗಾಗಲಿ ಪದೇ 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 ಬಂದು ತೊಂದರೆ ಕೊಡ್ತಾ ಇದ್ದಾರೆ. ನಾವು ಅವರ ವಿಷಯಕ್ಕೆ ಇಲ್ಲ ಅಂತ ಹೇಳಿದರೂ ಕೂಡ ಅವರು ಉಂಟಲ್ಲ ಅವರಾಗಿಯೇ ಬರ್ತಾರೆ, ಇಲ್ಲ ಅಂತ ಹೇಳಿದರೆ ಬೇರೆಯವರನ್ನು ಕಳಿಸ್ತಾರೆ. ಯಾವುದೋ ಒಂದು ರೂಪದಲ್ಲಿ ನಮಗೆ ಯಾವತ್ತೂ ಕೂಡ ತೊಂದರೆ ಕೊಡ್ತಾ ಇದ್ದಾರೆ. ನಾವು ದೇವರ ಹತ್ರ ಕೂಡ ಕೇಳ್ಕೊಂಡಾಯಿತು, ದೇವರೇ ಈ ಶತ್ರುಗಳಿಂದ ನಮಗೆ ಹೇಗಾದರೂ ಒಂದು ರಕ್ಷಣೆ ಕೊಡು ಅಂತ ಹೇಳ್ಕೊಂಡು ದೇವರ ಹತ್ರ ಕೂಡ ಬೇಡ್ಕೊಂಡಾಯಿತು. ಆದರೂ ಕೂಡ ಅವ್ರದ್ದು ಶತ್ರುಗಳದ್ದು ತೊಂದರೆ ನಮಗೆ ಕಡಿಮೆ ಆಗಲಿಲ್ಲ, ಇನ್ನೂ ಕೂಡ ಜಾಸ್ತಿ ಆಗ್ತಾ ಉಂಟು. ಇವರ ಕಾಟ ನಮಗೆ ತಡ್ಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಹೇಗೆ ಅಪ್ಪ ದೇವರೇ ಈ ಶತ್ರುಗಳನ್ನು ಸಂಹಾರ ಮಾಡುವುದು, ಹೇಗಪ್ಪ ದೇವರೇ ಈ ಶತ್ರುಗಳು ನಮ್ಮ ವಿಷಯಕ್ಕೆ ನಮ್ಮ ಸುದ್ದಿಗೆ ಬರದೇ ಇರುವ ಹಾಗೆ ಮಾಡುವುದು ಅಂತ ಹೇಳ್ಕೊಂಡು ನಿಮ್ಮ ತಲೆಗೆ ಆಲೋಚನೆ ಬಂದಿದ್ರೆ ಇವತ್ತಿನ ವಿಡಿಯೋ ನಿಮಗೋಸ್ಕರ. ನೋಡಿ ಫ್ರೆಂಡ್ಸ್, ಇವಾಗಿನ ಕಾಲದಲ್ಲಿ ಉಂಟಲ್ಲ ನಮ್ಮ ಒಳ್ಳೆತನಕ್ಕೆ ಬೆಲೆನೇ ಇಲ್ಲ, ಆಯಿತಾ? ನೀವು ಎಣಿಸ್ಕೊಳ್ಳೋದೇ ಬೇಡ. ನಾವು ಒಳ್ಳೆ ರೀತಿಯಲ್ಲಿ ಶತ್ರುಗಳ ಹತ್ರ ಮಾತಾಡಿ, ಅಂದರೆ ಶತ್ರುಗಳ ಹತ್ರ ನೀವು ಮಾಡ್ತಾ ಇರೋದು ತಪ್ಪು, ಹಾಗೆ ಮಾಡಲಿಕ್ಕೆ ಹೋಗಬೇಡಿ, ನಾವು ನಮ್ಮಷ್ಟಕ್ಕೆ ಇದ್ದೇವೆ, ನೀವು ನಿಮ್ಮಷ್ಟಕ್ಕೆ ಇರಿ, ನಿಮ್ಮ ಪಾಡಿಗೆ ನೀವು ಇರಿ, ಆಯಿತಾ? ನಮಗೆ ನಾವು ಯಾರಿಗೂ ಉಪದ್ರ ಕೊಡೋದಿಲ್ಲ, ನೀವು ಕೂಡ ನಮಗೆ ಉಪದ್ರ ಕೊಡಲಿಕ್ಕೆ ಬರಬೇಡಿ ಅಂತ ಹೇಳ್ಕೊಂಡು ನೀವು ಎಂತ ಮಾಡಿದರೂ ಕೂಡ ಶತ್ರುಗಳು ಬಗ್ಗುವುದೇ ಇಲ್ಲ, ಆಯಿತಾ? ನಾವು ಮುಳ್ಳನ್ನು ಹೇಗೆ ಮುಳ್ಳಿಂದನೇ ತೆಗಿಬೇಕು ಅಂತ ಹೇಳ್ಕೊಂಡು ಗಾದೆ ಮಾತುಂಟು ನೋಡಿ, ಅದೇ ರೀತಿಯಲ್ಲಿ ನಾವು ಶತ್ರುಗಳು ಅವರು ನಮಗೆ ಎಷ್ಟು ಉಪದ್ರ ಕೊಡ್ತಾರೆ, ಎಷ್ಟು ಟೆನ್ಷನ್ ಕೊಡ್ತಾರಲ್ವ. ಒಂದೊಂದು ತುತ್ತು ಊಟ ಮಾಡಬೇಕಾದ್ರೂ ಕೂಡ ಶತ್ರುಗಳು ಏನಾದರೂ ತೊಂದರೆ ಕೊಟ್ಟರೆ, ಏನಾದರೂ ತೊಂದರೆ ಕೊಟ್ಟರೆ ಅಂತ ಹೇಳ್ಕೊಂಡು ಭಯ ಬೀಳ್ತೇವೆ. ಎಷ್ಟೋ ಜನರಿಗೆ ರಾತ್ರಿ ಇಡೀ ನಿದ್ದೆ ಬರುವುದಿಲ್ಲ ಈ ಶತ್ರುಗಳಿಂದ, ಆಯಿತಾ? ಎಂತ ಮಾಡ್ತಾರೆ ಅಪ್ಪ ಇವರು, ನಮ್ಮ ಮನೆ ಎಲ್ಲಾದರೂ ಬೀದಿಗೆ ಬರುವ ಹಾಗೆ ಮಾಡ್ತಾರ, ನಮ್ಮನ್ನೆಲ್ಲ ಬೀದಿಗೆ ಬರುವ ಹಾಗೆ ಮಾಡ್ತಾರ, ನಮಗೆ ತೊಂದರೆ ಕೊಡ್ತಾರ, ನಮಗೆ ಏನು ಮಾಡ್ತಾರೋ, ನಮ್ಮ ಮಕ್ಕಳಿಗೆ ಏನು ಮಾಡ್ತಾರೋ, ನಮಗೆ ರೋಡ್ ಮೇಲೆ ತಿರುಗಾಡಲಿಕ್ಕೆ ಆಗ್ತದ ಅಂತ ಹೇಳ್ಕೊಂಡೆಲ್ಲ ತುಂಬ ಜನ, ಆಯಿತಾ? ಈ ಶತ್ರುಗಳು ಯಾವ ಯಾವ ರೀತಿಯಲ್ಲಿ ಉಪದ್ರ ಕೊಡ್ತಾರಂತ ಹೇಳಿದರೆ ಅವರದ್ದೇ ನಡಿಬೇಕು, ಆಯಿತಾ? ನಮಗೆ ಎಷ್ಟು ಕೆಳಗಡೆ ಹಾಕ್ಲಿಕ್ಕೆ ಆಗ್ತದೆ ನೋಡಿ ಅಷ್ಟು ಕೆಳಗಡೆ ಹಾಕ್ತಾರೆ. ಆದ್ದರಿಂದ ನಾವು ಶತ್ರುಗಳನ್ನು ಬಾಯಿಯಲ್ಲಿ ನಮಗೆ ಸೋಲಿಸ್ಲಿಕ್ಕೆ ಆಗುವುದಿಲ್ಲ. ಯಾಕಂತ ಹೇಳಿದರೆ ಅವರು ಉಪಯೋಗಿಸುವ ಪದವನ್ನು ನಮಗೆ ಉಪಯೋಗಿಸ್ಲಿಕ್ಕೆ ಆಗುವುದಿಲ್ಲ, ಮತ್ತು ಶಾಪ ಗೀಪ ಎಲ್ಲ ಅದು ಮುಂಚಿನ ಕಾಲದಲ್ಲಿ ಆಯಿತು ಆಯಿತಾ. ಶಾಪ ಹಾಕಿದರೆ ತಾಗೋದು ಅದೆಲ್ಲ ಈಗ ಎಲ್ಲ ನಡೆಯೋದಿಲ್ಲ. ನಾವಿವಾಗ ಉಂಟಲ್ಲ ಏಕ್ ಮಾರ್ ದೋತು ಕೂಡ ಥರನೇ ಮಾತಾಡಬೇಕು, ಏಕ್ ಮಾರ್ ದೋತು ಕೂಡ ಆಗಬೇಕು. ಅವರಿಗೂ ಕೂಡ ಗೊತ್ತಾಗಬಾರ್ದು ನಾವು ಮಾಡಿದ ಕೆಲಸ ಅಂತ ಹೇಳ್ಕೊಂಡು. ಶತ್ರುಗಳು ನಿಮಗೆ ಎಷ್ಟೇ ತೊಂದರೆ ಕೊಡಲಿ, ಎಂಥದೇ ಉಪದ್ರ ಕೊಡಲಿ, ನಿಮಗೆ ಉಸಿರಾಡಲಿಕ್ಕೆ ಕೂಡ ಬಿಡ್ತಾ ಇಲ್ಲ ಅಂತ ಹೇಳ್ಕೊಂಡು ಆಗಲಿ, ನೀವು ಬಿಸ್ನೆಸ್ ಮಾಡ್ತಾ ಇದ್ದರೆ ಬಿಸ್ನೆಸ್ಸಲ್ಲಿ ಲಾಸ್ ಆಗಲಿಕ್ಕೆ ಎಂತೆಲ್ಲ ಮಾಡಲಿಕ್ಕೆ ಆಗ್ತದೆ ನೋಡಿ ಕುತಂತ್ರ, ಅದೆಲ್ಲ ಮಾಡ್ತಾ ಇರಲಿ, ಎಂತ ಸಹ ಬೇಕಾದರೆ ಮಾಡಲಿ. ನೀವು ಏನು ಮಾಡಿ ಅಂತ ಹೇಳಿದರೆ ನಾನು ಒಂದು ತಂತ್ರವನ್ನು ಹೇಳಿಕೊಡ್ತೇನೆ ನೋಡಿ. ಈ ತಂತ್ರದಿಂದ ಉಂಟಲ್ಲ ಈ ಮೂರು ವಸ್ತುವನ್ನು ಬಳಸ್ಕೊಂಡು, ಆ ಮೂರು ವಸ್ತುಗಳನ್ನು ಬಳಸ್ಕೊಂಡುಂಟಲ್ಲ ಶತ್ರುಗಳು ಅವರು ಮಾತ್ರ ಅಲ್ಲ, ಅವ್ರ ಮಕ್ಕಳು ಕೂಡ ನರಳಬೇಕು. ಆ ಥರ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ಹೇಳಿಕೊಡ್ತೇನೆ. ಯಾಕಂತ ಹೇಳಿದರೆ ನಮಗೆ ನಮ್ಮ ಕಣ್ಣಲ್ಲೂ ಕೂಡ ನೀರು ಬರುವ ಹಾಗೆ ಮಾಡ್ತಾರೆ, ನಮ್ಮ ಮಕ್ಕಳ ಕಣ್ಣಲ್ಲೂ ಕೂಡ ನೀರು ಬರುವ ಹಾಗೆ ಮಾಡ್ತಾರೆ, ಎಲ್ಲರಿಗೂ ಕೂಡ ಉಪದ್ರ ಕೊಡ್ತಾರಲ್ವಾ. ನಮಗೆ ಉಪದ್ರ ಕೊಡುವಾಗ ಅವರು ಹೇಗೆ ಖುಷಿಯಲ್ಲಿರುವುದು ನಮಗೆ ನೋಡ್ಲಿಕ್ಕೆ ಆಗ್ತದಾ? ಆಗುದಿಲ್ಲ ಅಲ್ಲ. ತಪ್ಪು ತಿಳ್ಕೊಳ್ಳೋರು ತಪ್ಪು ತಿಳ್ಕೊಳ್ಳಿ. ಏನಂತ ಹೇಳಿದ್ರೆ ತುಂಬ ಜನ ಕಮೆಂಟ್ ಬರ್ಬೋದು ಈಗ, ಏನಂತ ಹೇಳಿದ್ರೆ ಮಕ್ಕಳು ಏನು ತಪ್ಪು ಮಾಡಿದ್ದಾರೆ, ಮಕ್ಕಳಿಗೆ ಏನು ಮಾಡೋದು ಅಂತ ಹೇಳ್ಕೊಂಡು. ಯಾಕಂತ ಹೇಳಿದ್ರೆ ಮಕ್ಕಳು ಕೂಡ ನೋಡಿ ಬೇಕಾದರೆ ನಿಮಗೆ ಯಾರಾದರೂ ಶತ್ರು ಇದ್ದಾರೆ ಅಂತ ಹೇಳ್ಕೊಂಡು ಆದರೆ ನೀವು ಅವರ ಮನೆಗೆ ಹೋಗಿ ಒಮ್ಮೆ, ಆ ಮಕ್ಕಳು ಕೂಡ ನಿಮಗೆ ಮರ್ಯಾದೆ ಕೊಡ್ತಾ ಇರುವುದಿಲ್ಲ. ಯಾಕಂತ ಹೇಳಿದ್ರೆ ಮನೆಯಲ್ಲಿ ದೊಡ್ಡವರು ಯಾವ ರೀತಿಯಲ್ಲಿ ಇರ್ತಾರೆ ನೋಡಿ, ಅದೇ ರೀತಿಯಲ್ಲಿ ಮಕ್ಕಳು ಬೆಳವಣಿಗೆ ಆಗ್ತಾರೆ, ಬೆಳೀತಾರೆ ಆಯಿತಾ. ನೀವು ಎಣಿಸ್ಕೊಳ್ಳೋದು ಬೇಡ ಆಯಿತಾ, ಅವರು ಕೆಟ್ಟವ್ರು ಇರ್ಬೋದು, ಅವರ ಮಕ್ಕಳು ಒಳ್ಳೆಯವರು ಇರ್ತಾರೆ ಅಂತ ಹೇಳ್ಕೊಂಡು. ಯಾರು ಕೂಡ ಒಳ್ಳೆಯವರು ಇರುವುದಿಲ್ಲ ಆಯಿತಾ. ಮಕ್ಕಳು ಅಪ್ಪ ಅಮ್ಮ ಹೇಗೆ ನೋಡಿ ಇರ್ತಾರೆ ಅದೇ ರೀತಿಯಲ್ಲಿ ಮಕ್ಕಳು ಕೂಡ ಇರುವುದು. ಅವರು ಕೂಡ ಮುಂದೆ ಅದೇ ರೀತಿಯಲ್ಲಿ ಇಲ್ದಿದ್ರೆ ಉಂಟಲ್ಲ ನಿಮಗೆ ಅವರು ಶತ್ರು ಇವರು ಶತ್ರು, ಅವರನ್ನು ದ್ವೇಷ ಮಾಡು ಇವರನ್ನು ದ್ವೇಷ ಮಾಡು ಅಂತ ಹೇಳ್ಕೊಂಡು ಮಕ್ಕಳಿಗೆ ಹೇಗೆ ಗೊತ್ತಾಗ್ತದೆ ಅಲ್ವಾ? ಮಕ್ಕಳಿಗೆ ಗೊತ್ತಾಗಬೇಕಂತ ಹೇಳಿದ್ರೆ ದೊಡ್ಡವರು ಹೇಳಿಕೊಟ್ಟಿರ್ತಾರೆ ಆಯಿತಾ, ಇಂಥವರೆಲ್ಲ ನಮ್ಮ ಶತ್ರುಗಳು ಅಂತ ಹೇಳ್ಕೊಂಡು ಹೇಳಿಕೊಟ್ಟಿರ್ತಾರೆ. ಅವರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಚಿಕ್ಕ ವಯಸ್ಸಿನಲ್ಲೇ ಅವರು ನಮ್ಮ ಬೇರೆಯವರ ಮೇಲೆ ಶತ್ರುತ್ವ ಬೆಳೆಸ್ಕೊಂಡಿರ್ತಾರೆ. ಅವರನ್ನು ನೋಡಿದ ಕೂಡಲೇ ಕೆಂಡ ಕಾರ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದ್ದರಿಂದ ನಾನು ಹೇಳೋದು, ನಿಮಗೆ ಯಾರಾದರೂ ತುಂಬ ಉಪದ್ರ ಕೊಡ್ತಾ ಇದ್ದಾರೆ, ನಿಮಗೆ ತಡ್ಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ನನ್ನ ಹತ್ರ ಆಗೋದೇ ಇಲ್ಲ ಅಂತ ಹೇಳುವಾಗ ಈ ತಂತ್ರ ಮಾಡಿ. ಆವಾಗ ನೋಡಿ ಅವರ ಬಾಯಿ ಹೇಗೆ ಬೆಂಕಿ ಬಿದ್ದು ಹೋಗ್ತದೆ ಅಂತ ಹೇಳ್ಕೊಂಡು. ಆಮೇಲೆ ಅವರಿಗೆ ಉಂಟಲ್ಲ, ನೀವು ನಿಮಗೆ ಎಷ್ಟು ಉಪದ್ರ ಕೊಟ್ಟಿದ್ರಲ್ಲ ಅದರದ್ದು 4 ಪಟ್ಟು ಉಪದ್ರವನ್ನು ಯೂನಿವರ್ಸ್ ಅವರಿಗೆ ಕೊಡ್ತದೆ. ಅಂದರೆ ನಿಮಗೆ ಉಂಟಲ್ಲ ಎಷ್ಟು ತೊಂದರೆ ಕೊಟ್ಟಿದ್ರು ನೋಡಿ, ಅದರ 4 ಪಟ್ಟು ಉಪದ್ರವನ್ನು ಅವರು ಅನುಭವಿಸ್ತಾರೆ ಆಯಿತಾ. ನಿಮಗೆ ಒಬ್ಬರಿಂದ ಅವಮಾನ ಮಾಡಿರ್ತಾರೆ ನೋಡಿ ಅವರು, ಅವರಿಗೆ ಅವಮಾನ ಮಾಡಲಿಕ್ಕೆ 4 ಜನರನ್ನು, ಅಂದರೆ 4 ಜನರನ್ನು ಉಂಟಲ್ಲ ಯೂನಿವರ್ಸ್ ಕಳಿಸ್ತದೆ ಆಯಿತಾ. ಅವರು ನಿಮ್ಮನ್ನು ಉಪದ್ರ ಕೊಟ್ಟು ನಿಮಗೆ ಉಪದ್ರ ಕೊಟ್ಟು ಖುಷಿ ಪಡ್ತಾ ಇರ್ತಾರೆ ಆಯಿತಾ. ನಾನು ಉಪದ್ರ ಕೊಟ್ಟೆ, ಅವ್ರ ಮನೇಲಿ ಹಾಗೆ ಆಗ್ತಾ ಉಂಟು, ಅವ್ರು ಅಳ್ತಾ ಇದ್ದಾರೆ, ಅವರು ಖುಷಿಯಲ್ಲಿಲ್ಲ, ಅವ್ರ ಮನೇಲಿ ಗಂಡ ಹೆಂಡತಿ ಜಗಳ ಆಗ್ತಾ ಉಂಟು, ಹಾಗೆ ಆಗ್ತಾ ಉಂಟು, ಹೀಗೆ ಉಂಟು ಅಂತ ಖುಷಿ ಪಡ್ತಾರೆ. ಇವರ ಮನೆ ಹಾಳು ಮಾಡಲಿಕ್ಕೆ ಬೇರೆಯವರನ್ನು ಯೂನಿವರ್ಸ್ ಕಳಿಸ್ತದೆ. ಆದ್ದರಿಂದ ನಾನು ಹೇಳ್ತಾ ಇರೋದು, ಈ ತಂತ್ರವನ್ನು ಮಾಡಿ. ಈ ತಂತ್ರ ಮಾಡುವಾಗ ಮಾತ್ರ ನೀವು ಉಂಟಲ್ಲ ಅಮಾವಾಸ್ಯೆ ದಿವಸ ಮಾತ್ರ ಮಾಡಲಿಕ್ಕೆ, ಅಮಾವಾಸ್ಯೆ ಬಿಟ್ಟು ಬೇರೆ ದಿವಸ ಮಾಡಲಿಕ್ಕೆ ಹೋಗಬೇಡಿ. ಮತ್ತು ನಾನು ಕೆಲವೊಂದು ಸೀಕ್ರೆಟ್ ನಂಬರ್ಗಳನ್ನು ಕೂಡ ಹೇಳ್ತೇನೆ ನೋಡಿ. ಆ ನಂಬರನ್ನು ಉಂಟಲ್ಲ ಕರೆಕ್ಟಾಗಿ ನೀವು ಬರೀಬೇಕು. ಹೇಗೆಗೋ ಬರೆದ್ರೆ ಕೂಡ ಈ ಕೆಲಸ ಆಗೋದಿಲ್ಲ. ಆದ್ದರಿಂದ ನಾನು ಹೇಳ್ತಾ ಇದ್ದೇನೆ ನೋಡಿ, ಅಮಾವಾಸ್ಯೆಯ ದಿವಸ ಎಲ್ಲರೂ ಮನೆಯಲ್ಲಿ ಮಲಗಿದ ನಂತರ ಈ ಕೆಲಸ ಮಾಡಿ. ಎಲ್ಲರೂ ಯಾಕೆ ಎಲ್ಲರೂ ಮಲಗಿದ ನಂತರ ಈ ಕೆಲಸ ಮಾಡಿ ಅಂತ ಹೇಳ್ಕೊಂಡು ಹೇಳ್ತಿದ್ದೇನೆ ಅಂತ ಹೇಳಿದರೆ, ಮಕ್ಕಳೆಲ್ಲ ನೋಡಿದರೆ ಏನಾಗುತ್ತೆ ಅಂತ ಹೇಳಿದರೆ, ಮಕ್ಕಳು ಏನು ಮಾಡ್ತಾರೆ ಅಂತ ಹೇಳಿದರೆ, ನಿಮಗೆ ಅದು ಎಂತ ಮಾಡ್ತಿದ್ದಿ, ಏನು ಮಾಡ್ತಿದ್ದಿ, ಏನು ಬರಿತಿದ್ದಿ, ಎಂತಕ್ಕೆ ಅದು ಬರೀತಾ ಇರೋದು ಅಂತ ಹೇಳ್ಕೊಂಡೆಲ್ಲ ನಿಮ್ಮ ಮೈಂಡ್ ಡೈವರ್ಟ್ ಮಾಡ್ತಾರೆ ಮಕ್ಕಳು, ಆಯಿತಾ? ಮಕ್ಕಳಿಗೆ ಗೊತ್ತಾಗೋದಿಲ್ಲ ನೀವು ಎಂತ ಮಾಡ್ತಿದ್ದೀರಾ ಅಂತ. ಅವ್ರು ಎಣಿಸ್ಕೊಳ್ತಾರೆ ಮನೆಯಲ್ಲಿ ಹೋಮ್ವರ್ಕ್ ಕೊಟ್ಟಿದ್ದಾರೆ ಇರಬೇಕು, ಅದೇ ಥರ ಬರಿತಿದ್ದಾರೆ ಅಂತ ಹೇಳ್ಕೊಂಡು ಅವರು ನಿಮಗೆಲ್ಲ ಡೈವರ್ಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದ್ದರಿಂದ ಉಂಟಲ್ಲ, ನೀವು ಈ ಕೆಲಸ ಮಾಡಬೇಕಾದ್ರೆ ನಿಮ್ಮ ಕಾನ್ಸಂಟ್ರೇಷನ್ ಉಂಟಲ್ಲ ಅದ್ರ ಮೇಲೆ ಇರಬೇಕು, ನಿಮ್ಮ ಶತ್ರುವೇ ಮೇಲೆ ಇರಬೇಕು, ನಿಮ್ಮ ಶತ್ರು ನಾಶ ಆಗಲೇಬೇಕು, ನೀವು ನಾಶ ಆಗೋದು, ಅವರು ನಿಮ್ಮ ಶತ್ರು ನಾಶ ಆಗೋದು ನಿಮ್ಮ ಕಣ್ಣೆದುರು ನೋಡಲೇಬೇಕು ಅಂತ ಎಣಿಸ್ಕೊಂಡು ಎಣಿಸ್ಕೊಂಡೇ ನೀವು ಬರೆದ್ರೆ ಮಾತ್ರ ನಿಮಗೆ ಆಗ್ತದೆ, ಆಯಿತಾ? ಮನಸ್ಸಲ್ಲಿ ಯಾವುದು ಕೂಡ ಆಲೋಚನೆ ಮಾಡಬೇಡಿ. ನಿಮ್ಮ ಮನಸ್ಸಲ್ಲಿ ಬರಬೇಕಾದ್ದು, ನನಗೆ ಇಷ್ಟು ತೊಂದರೆ ಕೊಟ್ಟಿದ್ದಾರೆ, ಇಷ್ಟು ಟಾರ್ಚರ್ ಕೊಟ್ಟಿದ್ದಾರೆ, ಇಷ್ಟು ಉಪದ್ರ ಕೊಟ್ಟಿದ್ದಾರಲ್ಲ, ಅವರು ಕೂಡ ತಿನ್ನಲಿ ಅಂತ ಹೇಳ್ಕೊಂಡು ನಿಮ್ಮ ಮನಸ್ಸಲ್ಲಿ ಇರಬೇಕು. ಬಿಟ್ಟರೆ ಬೇರೆ ಯಾವುದು ಕೂಡ ಆಲೋಚನೆ ಬರಬಾರ್ದು. ಆದ್ದರಿಂದ ಮಕ್ಕಳೆಲ್ಲ ಎಲ್ಲರೂ ಮಲಗಿದ ನಂತರ ನೀವು ಈ ಕೆಲಸ ಮಾಡಿ. ಅಮಾವಾಸ್ಯೆಯ ದಿವಸ ನೀವು ಎಷ್ಟು ಗಂಟೆಗೆ ಬೇಕಾದರೂ ಮಾಡಿ, ಆಯಿತಾ? ಅಷ್ಟು ಗಂಟೆ ಇಷ್ಟು ಗಂಟೆ ಅಂತ ಇಲ್ಲ, ಎಲ್ಲರೂ ಮಲಗಿದ ನಂತರ ನೀವು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ. ಅದು ಮಾಡಿ ನೋಡಿ, ನೀವು ಫಸ್ಟು ತೊಗೊಳ್ಬೇಕಾಗಿದೆ ಏನಂತ ಹೇಳಿದರೆ, ಒಂದು ಬಿಳಿ ಬಣ್ಣದ ಹಾಳೆ ತೊಗೊಳ್ಬೇಕು, ಆಯಿತಾ? ಬಿಳಿ ಬಣ್ಣದ ಹಾಳೆಯನ್ನು ತಗೊಂಡು ಏನು ಮಾಡಬೇಕು ಅಂತ ಹೇಳಿದರೆ, ಇದರಲ್ಲಿ ನಂಬರ್ ಬರೀಲಿಕ್ಕೆ ಉಂಟು. ಆ ನಂಬರನ್ನು ನೀವು ಕರೆಕ್ಟಾಗಿ ಬರಬೇಕು. ನೀವು ಆ ನಂಬರ್ ಉಂಟಲ್ಲ, ನಿಮಗೆ ಯಾರು ತೊಂದರೆ ಕೊಟ್ಟಿದ್ದಾರೆ ನೋಡಿ, ಅವರು ಅನುಭವಿಸ್ಬೇಕಾದ್ರೆ ಆ ನಂಬರ್ ಸರಿಯಾಗಿ ಬರೆದ್ರೆ ಮಾತ್ರ ಅನುಭವಿಸ್ತಾರೆ. ಆ ಒಂದು ನಂಬರ್ ಕೂಡ ಆಚೆ ಈಚೆ ಮಾಡಲಿಕ್ಕೆ ಹೋಗಬೇಡಿ. ನಾನು ನಂಬರ್ ಹೇಳ್ತೇನೆ ನೋಡಿ ಯಾವ ರೀತಿ ಬರಿಬೇಕು ಅಂತ ಹೇಳ್ಕೊಂಡು. ನೋಡಿ, ಈ ಥರ ಇಷ್ಟು ದೊಡ್ಡದು ಪೀಸ್ ಸಾಕಾಗ್ತದೆ, ಆಯಿತಾ? ವೈಟ್ ಶೀಟ್ ತಗೊಳ್ಳಿ. ನೋಡಿ, ಈ ಥರ ಬಾಕ್ಸ್ ಹಾಕ್ಕೊಳ್ಬೇಕು, ಆಯಿತಾ? ನೀವು ಕರೆಕ್ಟಾಗಿ ನೋಡ್ಕೊಳ್ಳಿ ನಾವು ಯಾವ ರೀತಿಯಲ್ಲಿ ಹಾಕಿದ್ದೇನೆ ಅಂತ. 4 ಬಾಕ್ಸ್ ಬರಬೇಕು ನೋಡಿ, ಇಲ್ಗಡೆಯಿಂದ 4, 1 2 3 4. ಅದೇ ರೀತಿ ಕೆಳಗಡೆಯಿಂದ ಕೂಡ 4 ನೋಡಿ, 1 2 3 4. ಇಲ್ಲಿ ಸೈಡ್ ಸೈಡಲ್ಲಿ ನಾನು ಯಾಕೆ ಇಲ್ಲಿ ಬಿಟ್ಟಿದ್ದೇನೆ ಅಂತ ಹೇಳಿದರೆ, ಆ ಜಾಗದಲ್ಲಿ ಉಂಟಲ್ಲ ನಿಮ್ಮ ಶತ್ರುವಿನ ಹೆಸರು ಬರಿಬೇಕು. ನೀವು ನೆನ್ಪಿಟ್ಕೊಳ್ಬೇಕು ಏನಂತ ಹೇಳಿದರೆ, ಅದು ನಿಜವಾಗಿ ನಿಮ್ಮ ಶತ್ರು ಆದರೆ ಮಾತ್ರ ದಯವಿಟ್ಟು ಈ ಕೆಲಸ ಮಾಡಿ. ಒಂದು ವೇಳೆ ನಿಮಗೆ ಅವರ ಮೇಲೆ ದ್ವೇಷ ಉಂಟು, ಅವರ ಮೇಲೆ ಹಗೆ ಉಂಟು, ಅವರು ನಿಮಗೆ ಏನೂ ಕೂಡ ತೊಂದರೆ ಕೊಡಲಿಲ್ಲ, ಆಯಿತಾ? ನೀವು ಸುಮ್ಮನೆ ಅವರನ್ನು ನೀವು ಶತ್ರು ಅಂತ ಎಣಿಸ್ಕೊಂಡು ಅವರು ಹಾಳಾಗಿ ಹೋಗಲಿ ಅಂತ ಹೇಳ್ಕೊಂಡು ನೀವು ಮನೆಯಲ್ಲಿ ಕೂತ್ಕೊಂಡು ಈ ಕೆಲಸ ಮಾಡ್ತಾ ಇದ್ದರೆ ಕರ್ಮ ರಿಟರ್ನ್ ಆಗ್ತದೆ, ಆಯಿತಾ? ಯೂನಿವರ್ಸ್ಗೆ ಗೊತ್ತುಂಟು ಅವರು ನಿಮ್ಮ ಶತ್ರುವ, ನಿಜವಾಗಿ ಶತ್ರುವೋ ಶತ್ರು ಅಲ್ಲವಾ ಅಂತ ಹೇಳ್ಕೊಂಡು. ನೀವು ಹೇಳಬೇಕಂತ ಇಲ್ಲ, ಯೂನಿವರ್ಸ್ಗೆ ಗೊತ್ತುಂಟು, ಆಯಿತಾ? ಆದ್ದರಿಂದ ಅವರು ನಿಜವಾಗಿ ನಿಮಗೆ ಉಪದ್ರ ಕೊಡ್ತಾ ಇದ್ದಾರೆ, ಅವರಿಂದ ನಿಜವಾಗಿ ನಿಮಗೆ ತೊಂದರೆ ಆಗ್ತಾ ಇದೆ, ಅವರಿಂದ ನಿಮಗೆ ನಿಜವಾಗಿ ಉಸಿರಾಡ್ಲಿಕ್ಕೂ ಕೂಡ ಆಗ್ತಾ ಇಲ್ಲ, ಅಷ್ಟು ಕಷ್ಟ ಅನುಭವಿಸ್ತಿದ್ದೀರಾ ಅಂತ ಹೇಳಿದ್ರೆ ಮಾತ್ರ ಈ ತಂತ್ರ ಮಾಡಿಬಿಟ್ರೆ ಅವರದ್ದು ಯಾವುದು ಕೂಡ ತಪ್ಪಿಲ್ಲ. ನೀವೇ ಅವರ ಮೇಲೆ ದ್ವೇಷಕ್ಕೋಸ್ಕರ ಅವರು ಹಾಳಾಗಲಿ ಅಂತ ಹೇಳ್ಕೊಂಡು ಬಯಸಿದ್ರೆ ಮಾತ್ರ ಉಂಟಲ್ಲ, ಅದು ನಿಮಗೆ ತಾಗ್ತದೆ. ನೀವು ಎಂತ ಎಣಿಸ್ಕೊಂಡು ಮಾಡ್ತಿದ್ದೀರ ನೋಡಿ, ಅದು ನಿಮಗೆ ಆಗಿ ಹೋಗ್ತದೆ. ಆದ್ದರಿಂದ ದಯವಿಟ್ಟು ಉಂಟಲ್ಲ, ಕೆಟ್ಟ ಕೆಲಸಕ್ಕೆ ಇದನ್ನು ಬಳಸಲಿಕ್ಕೆ ಹೋಗಬೇಡಿ. ನೀವು ಬೇರೆಯವರು ಹಾಳಾಗಲಿ ಅಂತ ಹೇಳ್ಕೊಂಡು ಬಯಸಿ ಉಂಟಲ್ಲ, ಆಮೇಲೆ ನಿಮಗೆ ಹಾಳಾಗಬಾರ್ದು. ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳು, ನಿಮ್ಮ ಹೆಂಡತಿ ಬೀದಿಗೆ ಬರುವ ಹಾಗೆ ಆಗಬಾರ್ದು. ಆದ್ದರಿಂದ ಹೇಳ್ತಾ ಇರೋದು, ಸುಮ್ಮನೆ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ. ನಿಜವಾಗಿ ಶತ್ರು ನಿಜವಾಗಿ ತೊಂದರೆ ಕೊಡ್ತಾ ಇದ್ದಾರೆ, ಅವರಿಂದ ನಿಮಗೆ ಉಪದ್ರ ಆಗ್ತಾ ಉಂಟು, ತಡ್ಸ್ಕೊಳ್ಳಿಕ್ಕೆ ಆಗೋದಿಲ್ಲ, ದೇವರ ಹತ್ರ ಕೂಡ ಹೇಳಿ ಆಯಿತು, ಆದರೂ ಕೂಡ ನನಗೆ ಉಪದ್ರ ಕೊಡ್ತಾ ಇದ್ದರೆ ತರಿಸ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತ ಹೇಳಿದರೆ ಮಾತ್ರ ಮಾಡಿಬಿಟ್ರೆ ಸುಮ್ಮನೆ ಮಾಡಲಿಕ್ಕೆ ಹೋಗಬೇಡಿ ಆಯಿತಾ. ಕರ್ಮ ರಿಟರ್ನ್ ಅಂತ ಹೇಳ್ಕೊಂಡು ಒಂದು ನೆನ್ಪಿಟ್ಕೊಳ್ಳಿ. ನೀವು ಏನು ಮಾಡಿ ಅಂತ ಹೇಳಿದರೆ, ಈ ಬಾಕ್ಸ್ ಉಂಟಲ್ಲ ಬ್ಲ್ಯಾಕಲ್ಲಿ ಬರಿಬೇಕು ಆಯಿತಾ. ಬ್ಲ್ಯಾಕಲ್ಲಿ ಬರೆದು ಇದರೊಳಗೆ ನಾನು ನಂಬರ್ ಹೇಳ್ತೇನೆ ನೋಡಿ, ಸೀಕ್ರೆಟ್ ನಂಬರ್ಗಳನ್ನು ಹೇಳ್ತೇನೆ. ಆ ನಂಬರನ್ನು ಫಸ್ಟು ಬರ್ಕೊಳ್ಳಿ. ಆ ನಂಬರ್ ನೋಡಿ, ನಾನು ನಂಬರ್ ಬರಿತಾ ಹೋಗ್ತೇನೆ, ನೀವು ಅದೇ ರೀತಿಯಲ್ಲಿ ಬರೀರಿ ಆಯಿತಾ. ಫಸ್ಟು ಯಾವುದು ನಂಬರ್ ಬರೀಬೇಕು ಅಂತ ಹೇಳಿದರೆ ಇಲ್ಲಿ ಬರೀಲಿಕ್ಕೆ ಹೋಗ್ಬೇಡಿ, ಇಲ್ಲಿ ನಿಮ್ಮ ಶತ್ರುವಿನ ಹೆಸರು ಬರೀಲಿಕ್ಕೆ ಉಂಟು. ಆ ಕೆಳಗಡೆ ಬಾಕ್ಸ್ ಉಂಟಲ್ಲ, ಆ ಬಾಕ್ಸ್ ಒಳಗಡೆ ಬರೀಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಫಸ್ಟು ಬರಿಬೇಕಾದ ನಂಬರ್ ಯಾವುದು ಅಂತ ಹೇಳಿದರೆ 30 ಆಯಿತಾ. 30 ಅಂತ ಹೇಳ್ಕೊಂಡು ಬರೀರಿ. 30ರ ಕೆಳಗೆ ಉಂಟಲ್ಲ 11 ಬರಿಬೇಕು. 11ರ ಕೆಳಗಡೆ 10 ಬರಿಬೇಕು. 10ರ ಕೆಳಗಡೆ 35 ಬರಿಬೇಕು ಆಯಿತಾ. 30, 11, 10 ಮತ್ತು 35. ನಾನು ವಾಪಸ್ ಇದು ಕರೆಕ್ಟಾಗಿ ತೋರಿಸ್ತೇನೆ. ಅದರ ನಂತರ 30ರ ಪಕ್ಕದಲ್ಲಿ ಯಾವ ನಂಬರ್ ಬರಿಬೇಕು ಅಂತೇಳಿದರೆ 27 ಬರಿಬೇಕು. ಅದರ ನಂತರ ಉಂಟಲ್ಲ 17 ಬರಿಬೇಕು. ಅದರ ನಂತರ 24, ಅದರ ಕೆಳಗಡೆ ಪುನಃ 10 ಬರಿಬೇಕು ಆಯಿತಾ. 27, 17, 24, ಆಮೇಲೆ 10. ಇವಾಗ ಇದರ ಈ ಕಡೆ ಇರುತ್ತಲ್ಲ 27ರ ಈ ಕಡೆ ಏನು ಬರಬೇಕು ಅಂತೇಳಿದರೆ 12 ಆಯಿತಾ. 12, 32, 14. ಈ ನಂಬರನ್ನೆಲ್ಲ ತಪ್ಪು ತಪ್ಪು ಬರೀಲಿಕ್ಕೆ ಹೋಗಬೇಡಿ, ಕರೆಕ್ಟಾಗಿ ಬರಿಬೇಕಾಯ್ತಾ. ಇದೆಲ್ಲ ನಂಬರ್ ಉಂಟಲ್ಲ ನಿಮಗೆ ನಿಮ್ಮ ಶತ್ರು ನಾಶ ಆಗುವ ಹಾಗೆ ಮಾಡ್ತದೆ. ಆದ್ದರಿಂದ ನಂಬರನ್ನು ಯಾವುದು ಕೂಡ ತಪ್ಪು ಬರೀಲಿಕ್ಕೆ ಹೋಗಬೇಡಿ. 12, 32, 14, 31. ಇವಾಗ 12ರ ಪಕ್ಕದಲ್ಲಿ ಯಾವುದು ಬರಿಬೇಕು ಅಂತ ಹೇಳಿದರೆ 13, ಆಮೇಲೆ ಪುನಃ 12, ಆಮೇಲೆ 34, ಆಮೇಲೆ 18. ನೋಡಿ, ಈ ಥರ ನಂಬರ್ ಬರಿಬೇಕು. ನಾನು ಪುನಃ ಆಮೇಲೆ ಇನ್ನೊಂದು ಸಲ ನಾನು ನಿಮಗೆ ಸರಿಯಾಗಿ ತೋರಿಸ್ತೇನೆ ಆಯಿತಾ, ಹೇಗೆ ನಂಬರ್ ಬರಿಬೇಕು ಅಂತ. ಈ ರೀತಿಯಲ್ಲಿ ನಂಬರ್ ಬರೀರಿ ಆಯಿತಾ, ಕರೆಕ್ಟಾಗಿ ನಂಬರ್ ಬರೀರಿ, ಆ ಕಡೆ ಈ ಕಡೆ ಮಾಡಲಿಕ್ಕೆ ಹೋಗಬೇಡಿ. ಆಮೇಲೆ ಇಲ್ಲಿ ಬರೆಯೋದು ನಂಬರ್, ಇಲ್ಲಿ ಬರೆಯೋದು, ಇಲ್ಲಿದು ಬರೆಯೋದು, ಇಲ್ಲಿ ಬರೆಯೋದು, ಹಾಗೆ ಬರೀಲಿಕ್ಕೆ ಹೋಗಬೇಡಿ ಆಯಿತಾ. ಕರೆಕ್ಟಾಗಿ ನಂಬರ್ ಇರಬೇಕು, ಸರಿಯಾಗಿ ನಂಬರ್ ಬರಿಬೇಕು. ಇವಾಗ ನಿಮ್ಮ ಶತ್ರುವಿನ ಹೆಸರು ಬರೀಲಿಕ್ಕೆ ಹೇಳಿದ್ದೇನೆ ಆಯಿತಾ. ಇದೆಲ್ಲ ಉಂಟಲ್ಲ ಬ್ಲ್ಯಾಕ್ ಇಂಕಲ್ಲಿ ಬರೀರಿ ಆಯಿತಾ. ಬ್ಲ್ಯಾಕ್ ಸ್ಕೆಚ್ ಪೆನ್ ಸಿಗ್ತದೆ ಅಥವಾ ಬ್ಲ್ಯಾಕ್ ಮಾರ್ಕರ್ ಸಿಗ್ತದೆ ನೋಡಿ, ಅದರಲ್ಲಿ ಈ ನಂಬರ್ಗಳನ್ನೆಲ್ಲ ಬರೀರಿ. ಯಾಕಂತ ಹೇಳಿದರೆ ನಿಮ್ಮ ಶತ್ರುಗಳ ಮನಸ್ಸು ಕೂಡ ಉಂಟಲ್ಲ ಕಪ್ಪಗೆ ಇರುತ್ತೆ. ಅವರ ಮನಸ್ಸು ಆಯಿತಾ, ಮನುಷ್ಯರು ಉಂಟಲ್ಲ ನೋಡಲಿಕ್ಕೆ ಕಪ್ಪಿದ್ರೂ ಪರವಾಗಿಲ್ಲ, ಅವ್ರದ್ದು ಮನಸ್ಸು ಕಪ್ಪಾಗಿರಬಾರ್ದು ಆಯಿತಾ. ಈ ಶತ್ರುಗಳದ್ದು ಮನಸ್ಸು ಯಾವ ರೀತಿ ಇರ್ತದೆ ಅಂತ ಹೇಳಿದರೆ ಇದೇ ರೀತಿಯಲ್ಲಿ ಇರ್ತದೆ. ಎಲ್ಲರೂ ಕೂಡ ಹಾಳಾಗಲಿ ಅಂತ ಹೇಳ್ಕೊಂಡೇ ಬಯಸಿರ್ತಾರೆ. ಆದ್ದರಿಂದ ನಾವು ಮುಳ್ಳನ್ನು ಮುಳ್ಳಿಂದಲೇ ತೆಗಿಬೇಕು ಅಂತ ಹೇಳ್ಕೊಂಡು ಹೇಳಿದೆ ನೋಡಿ. ಆದ್ದರಿಂದ ಉಂಟಲ್ಲ ನಾವು ಕಪ್ಪು ಇಂಕಲ್ಲೇ ನಾವು ಇದನ್ನು ಕೆಲಸವನ್ನು ಮಾಡಬೇಕು. ಇವಾಗ ಶತ್ರುಗಳ ಹೆಸರು ಈ 4 ಕಡೆ ನೋಡಿ, ಈ ಮೇಲ್ಗಡೆಯಿಂದ 4 ಕಡೆ, ಈ ಸೈಡಲ್ಲಿ ಕೂಡ 4 ಕಡೆ, ಈ ಸೈಡಲ್ಲಿ ಕೂಡ 4 ಕಡೆ, ಕೆಳಗಡೆಯಿಂದ ಕೂಡ 4 ಕಡೆ. ನಿಮ್ಮ ಶತ್ರುವಿನ ಹೆಸರು ಒಂದೇ ಒಂದೇ ಹೆಸರು ಬರೀಲಿಕ್ಕೆ ಹೋಗಿ, ಮತ್ತೆ ಒಂದೊಂದು ಸಲ ಇಲ್ಲೊಂದು ಹೆಸರು, ಇಲ್ಲೊಂದು ಹೆಸರು, ಇಲ್ಲೊಂದು ಹೆಸರು ಹಾಗೆ ಬರೀಲಿಕ್ಕೆ ಹೋಗಬೇಡಿ.
ಅವರ ಫುಲ್ ಹೆಸರುಂಟಲ್ಲ, ಒಂದೇ ಹೆಸರನ್ನು ಬರಿತಾ ಹೋಗಿ. ನೋಡಿ, ನೀವು ಶತ್ರುವಿನ ಹೆಸರುಂಟಲ್ಲ ರೆಡ್ ಇಂಕ್ನ ಪೆನ್ನಲ್ಲಿ ಬರಿಬೇಕು ಆಯಿತಾ. ಅವರು ನಿಮ್ಮ ಶತ್ರುಗಳಲ್ವಾ, ಶತ್ರುಗಳು ಯಾವತ್ತೂ ಡೇಂಜರೇ. ಡೇಂಜರ್ ಕಲರ್ ಯಾವುದು? ಕೆಂಪು. ಆದ್ದರಿಂದ ಕೆಂಪು ಬಣ್ಣದಲ್ಲಿ ನಿಮ್ಮ ಶತ್ರುವಿನ ಹೆಸರು ಬರೀರಿ. ನಾನುಂಟಲ್ಲ ಇಲ್ಲಿ ಎಂತ ಬರಿತೇನೆ ಅಂತ ಹೇಳಿದರೆ, ಶತ್ರು ಅಂತ ಹೇಳ್ಕೊಂಡು ಮಾತ್ರ ಬರಿತೇನೆ, ಬಿಟ್ಟರೆ ಅವರದ್ದು ಹೆಸರೆಲ್ಲ ಬರೀಲಿಕ್ಕೆ ಹೋಗುದಿಲ್ಲ ಆಯಿತಾ. ಯಾಕಂತ ಹೇಳಿದರೆ ನನಗೆ ಸಾಮಾನ್ಯವಾಗಿ ನಾನು ಎಣಿಸೋದು ಅಷ್ಟೇ ಆಯಿತಾ, ನನಗೆ ಯಾವ ಶತ್ರುಗಳು ಇಲ್ಲ ಅಂತ ಹೇಳ್ಕೊಂಡು ಎಣಿಸ್ತೇನೆ. ಆಮೇಲೆ ಒಂದು ವೇಳೆ ಶತ್ರು ಇದ್ದರೆ ಇದನ್ನೇ ನಾನು ಮಾಡೋದು ಆಯಿತಾ, ಇದನ್ನೇ ಆಯಿತಾ. ನನಗೆ ತೊಂದರೆ ತುಂಬ ಕೊಡ್ತಾ ಇದ್ದಾರೆ, ನನಗೆ ತಡ್ಸ್ಕೊಳ್ಳಿಕ್ಕೆ ಆಗೋದಿಲ್ಲ ಈ ಶತ್ರುಗಳಿಂದ ಅಂತ ಹೇಳಿದರೆ ನಾನು ಕೂಡ ಇದೇ ತಂತ್ರ ಬಳಸ್ತೇನೆ ಆಯಿತಾ. ನಾನು ಒಂದು ಸಲ ಮಾಡಿದ್ದೇನೆ ಆಯಿತಾ, ನನಗೆ ತಡ್ಸ್ಕೊಳ್ಳಿಕ್ಕೆ ಆಗ್ತಾನೇ ಇಲ್ಲ ಅಂತ ಹೇಳುವಾಗ ಅದು ರಿಸಲ್ಟ್ ಕೊಟ್ಟಿದೆ. ಆದ್ದರಿಂದ ನಾನು ನಿಮಗೆ ಕೂಡ ಹೇಳ್ತಾ ಇರೋದು. ಇದು ಉಂಟಲ್ಲ, ಇದು ಜಾಸ್ತಿ ಉಂಟಲ್ಲ ತಾಂತ್ರಿಕರು ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ, ತಾಂತ್ರಿಕರು ಈ ಕೆಲಸವನ್ನು ಮಾಡ್ತಾರೆ, ಅವರಿಂದಲೇ ನಾನು ಉಂಟಲ್ಲ ಕಲ್ತಿರೋದು. ಆದ್ದರಿಂದನೇ ನಿಮಗೆ ಕೂಡ ಉಂಟಲ್ಲ ಇಂಥದ್ದು ತೊಂದರೆ ಅನುಭವಿಸ್ತಾ ಇದ್ದಾರೆ ಅಂತ ಹೇಳಿದರೆ, ತುಂಬ ಖರ್ಚು ಮಾಡಿ ನಿಮಗೆಲ್ಲ ಸರಿ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಮನೆಯಲ್ಲೇ ಕೂತ್ಕೊಂಡು ಸರಿ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ನಾನು ಹೇಳ್ತಾ ಇರೋದು ಆಯಿತಾ. ಖಂಡಿತ ಇದರಲ್ಲಿ ನಿಜ ಆಗ್ತದೆ. ಅವರು ನಿಜವಾಗಿ ನಿಮ್ಮ ಶತ್ರುಗಳಾಗಿದ್ದು ಅವರು ನಿಜವಾಗಿ ನಿಮಗೆ ತೊಂದರೆ ಕೊಡ್ತಾ ಇದ್ದರೆ ಖಂಡಿತ ಇದು ಸರಿಯಾಗುತ್ತೆ. ಹೆಸರನ್ನು ಬರೀಲಿಕ್ಕೆ ಹೋಗಿ ಬರೀರಿ. ನಾನೇನು ಬರಿತೇನೆ ಅಂತ ಹೇಳಿದರೆ ಶತ್ರು ಅಂತ ಹೇಳ್ಕೊಂಡು ಮಾತ್ರ ಬರಿತೇನೆ. ನಿಮಗೆ ಗೊತ್ತುಂಟಲ್ಲ ನಿಮ್ಮ ಶತ್ರು ಯಾರು ಅಂತ ಹೇಳ್ಕೊಂಡು ಅವರ ಹೆಸರನ್ನು ಬರಿತಾ ಹೋಗಿ. ಶತ್ರು ಶತ್ರು. ಆಮೇಲೆ ನೀವು ಶತ್ರು ಅಂತ ಹೇಳ್ಕೊಂಡು ಬರಿಬೇಡಿ ಆಯಿತಾ. ನಾನು ಇಲ್ಲಿ ಶತ್ರು ಶತ್ರು ಅಂತ ಹೇಳ್ಕೊಂಡು ಬರೆದಿದ್ದೇನೆ ಅಂತ ಹೇಳ್ಕೊಂಡು ನೀವು ಕೂಡ ಶತ್ರು ಬರೀಲಿಕ್ಕೆ ಹೋಗ್ಬೇಡಿ. ಅವರ ಹೆಸರನ್ನು ಬರಿಬೇಕು ಆಯಿತಾ. ನೀವು ಯಾವ ಹೆಸರಿನಿಂದ ಅವರನ್ನು ಕರಿತೀರ ನೋಡಿ, ಆ ಹೆಸರನ್ನು ಬರಿಬೇಕು. ಶತ್ರು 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 ಶತ್ರು. ನೀವು ಯಾವ ಭಾಷೆಯಲ್ಲಿ ಬೇಕಾದರೆ ಬರಿಬೋದು ಆಯಿತಾ. ಇಂಗ್ಲೀಷಲ್ಲಿ ಬೇಕಾದರೆ ಬರಿಬೋದು, ಕನ್ನಡದಲ್ಲಿ ಬೇಕಾದರೆ ಬರಿಬೋದು, ನೀವು ಹಿಂದಿಯವರಾಗಿದ್ದರೆ ಹಿಂದಿಯಲ್ಲಿ ಬೇಕಾದರೆ ಬರಿಬೋದು, ಮತ್ತು ನೀವು ಬೇರೆ ಭಾಷೆ ಮಾತಾಡೋರು ಆಗಿದ್ದರೆ ಬೇರೆ ಭಾಷೆಯಲ್ಲಿ ಬರಿಬೋದು. ನಿಮ್ಮ ಇಷ್ಟ ಆಯಿತಾ. ನಿಮಗೆ ಅದು ಗೊತ್ತಿದ್ದರೆ ಸಾಕಾಗ್ತದೆ. ನಿಮಗೆ ಯಾವ ಭಾಷೆ ಬರ್ತದೆ ನೋಡಿ, ಆ ಭಾಷೆ ಯೂನಿವರ್ಸ್ಗೆ ಕೂಡ ಬರ್ತದೆ ಆಯಿತಾ. ನಾವು ಎಣಿಸ್ಕೊಳ್ಳೋದು ಮಾತ್ರ ಏನಂತ ಹೇಳಿದರೆ ಯೂನಿವರ್ಸ್ಗೆ ನಮ್ಮ ಭಾಷೆ ಅರ್ಥ ಆಗೋದಿಲ್ಲ ಅಂತ. ನಾವು ಯಾವ ಭಾಷೆ ಮಾತಾಡ್ತೇವೆ ನೋಡಿ, ಆ ಭಾಷೆ ಯೂನಿವರ್ಸ್ಗೆ ಕೂಡ ಅರ್ಥ ಆಗ್ತದೆ. ನೋಡಿ, ಈ ರೀತಿಯಲ್ಲಿ ಎಲ್ಲ ಕಡೆಯಲ್ಲಿ ಕೂಡ ಆಯಿತಾ. ಶತ್ರು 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 ಅಲ್ಲ, ನಿಮ್ಮ ಶತ್ರುವಿನ ಹೆಸರು ಎಲ್ಲ ಕಡೆಯಲ್ಲಿ ಕೂಡ ಬರಿತಾ ಹೋಗಿ, ಎಲ್ಲ ದಿಕ್ಕಲ್ಲೂ ಕೂಡ ಬರಿತಾ ಹೋಗಿ. ಆಮೇಲೆ ಹಿಂದ್ಗಡೆ ಪೇಜಲ್ಲಿ ಏನು ಮಾಡಬೇಕು ಅಂತ ಹೇಳಿದರೆ ನೋಡಿ, ಇಲ್ಲಿ 3 ಸಲ ಏನು ಮಾಡಬೇಕು ಅಂತ ಹೇಳಿದರೆ ನಿಮ್ಮ ಶತ್ರುವಿನ ಹೆಸರು ಬರೀರಿ. ಅವರದ್ದು ಪೂರ್ತಿ ಹೆಸರು, ಅವರದ್ದು ಸರ್ನೇಮ್ ಕೂಡ ಸೇರಿಕೊಂಡು, ನಿಮಗೆ ಗೊತ್ತುಂಟಲ್ಲ ಅವ್ರದ್ದು ಏನಂತ ಹೇಳ್ಕೊಂಡು, ಅವ್ರದ್ದು ಫುಲ್ ಹೆಸರನ್ನು ಬರೀರಿ. ನಾನು ಇಲ್ಲಿ ಏನು ಮಾಡ್ತೇನೆ ಅಂತ ಹೇಳಿದರೆ 3 ಸಲ ಶತ್ರು ಅಂತಲೇ ಬರಿತೇನೆ. ನೋಡಿ, ಶತ್ರು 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 ಆಯಿತಾ, ನಾನು ಶತ್ರು ಅಂತಲೇ ಬರೆದೇನೆ ನೋಡಿ. ಈ ಥರ ನೀವು 3 ಸಲ ಕೂಡ ಅವರದ್ದು ಫುಲ್ ನೇಮ್, ನಿಮಗೆ ಸರ್ನೇಮ್ ಕೂಡ ಗೊತ್ತಿದ್ದು ಇನ್ಶಿಯಲ್ ಕೂಡ ಗೊತ್ತಿದ್ದರೆ ಪ್ರತಿಯೊಂದನ್ನು ಕೂಡ ಬರೀರಿ. ಅದರ ನಂತರ ಕೆಳಗಡೆ ಏನು ಮಾಡಬೇಕು ಅಂತ ಹೇಳಿದರೆ, ಓಂ ಶತ್ರು, ನೋಡಿ ಕೆಳಗಡೆ ಏನು ಬರಿಬೇಕಂತ ಹೇಳಿದರೆ ಓಂ ಶತ್ರುನಾಶ ಸ್ವಾಹ ಅಂತ ಹೇಳ್ಕೊಂಡು ಬರಿಬೇಕು ಆಯಿತಾ. ಓಂ ಶತ್ರುನಾಶ ಸ್ವಾಹ. ನಾನಿವಾಗ ನಿಮಗೆ ಎದುರುಗಡೆಯಿಂದ ತೋರಿಸ್ತೇನೆ ನೋಡಿ. ಫಸ್ಟು ನಂಬರ್ ನೋಡಿ, ನಂಬರನ್ನು ಕರೆಕ್ಟಾಗಿ ಬರ್ಕೊಳ್ಳಿ ಆಯಿತಾ. ಬ್ಲ್ಯಾಕ್ ಇಂಕಲ್ಲೇ ಬರಿಬೇಕು ನಂಬರ್ಗಳನ್ನು. ಫಸ್ಟು 30 11 10 35 ಆಯಿತಾ. 30 11 10 35, 30ರ ಪಕ್ಕದಲ್ಲಿ 27 17 24 10, ಆಮೇಲೆ 12 32 14 31, ಆಮೇಲೆ 13 12 34 18 ಆಯಿತಾ. ಈ ಥರ ಬರೆದು ಎಲ್ಲ ದಿಕ್ಕಲ್ಲಿ ಕೂಡ ಶತ್ರು, ಶತ್ರು ಅಂದರೆ ಶತ್ರುವಿನ ಹೆಸರು, ನಿಮ್ಮ ಶತ್ರುವಿನ ಹೆಸರನ್ನು ನಾನು ಶತ್ರು ಬರೆದಿದ್ದೇನೆ ನೋಡಿ, ಆ ಜಾಗದಲ್ಲಿ ನಿಮ್ಮ ಶತ್ರುವಿನ ಹೆಸರನ್ನು ಬರಿಬೇಕು. ಹಿಂಭಾಗದಲ್ಲಿ ಏನು ಮಾಡಬೇಕು ಅಂತ ಹೇಳಿದರೆ ನಿಮ್ಮ ಶತ್ರುವಿನ ಹೆಸರನ್ನು ಬರಿಬೇಕು ಆಯಿತಾ. ಫುಲ್ ಶತ್ರುವಿನ ಹೆಸರು ಬರೆಯಿರಿ. ಅವರದ್ದು ಇನಿಷಿಯಲ್ ಗೊತ್ತಿದ್ದರೆ, ಸರ್ನೇಮ್ ಗೊತ್ತಿದ್ದರೆ ಪ್ರತಿಯೊಂದು, ಒಂದು ವೇಳೆ ಗೊತ್ತಿಲ್ಲ ಅವರ ಹೆಸರು ಮಾತ್ರ ಗೊತ್ತುಂಟು ಅಂತ ಹೇಳಿದರೆ ಹೆಸರು ಮಾತ್ರ ಬರೆದ್ರೂ ಕೂಡ ಸಾಕಾಗ್ತದೆ. ಹೀಗೆ ಬರೆದಾದ ನಂತರ ಇಲ್ಲಿ ಓಂ ಶತ್ರುನಾಶ ಸ್ವಾಹ ಅಂತ ಹೇಳ್ಕೊಂಡು ಬರೀರಿ ಆಯಿತಾ. ಓಂ ಶತ್ರುನಾಶ ಸ್ವಾಹ ಅಂತ ಹೇಳ್ಕೊಂಡು ಬರೀರಿ. ಆಮೇಲೆ ಏನು ಮಾಡಬೇಕು ಅಂತ ಹೇಳಿದರೆ ಈ ನಂಬರ್ ಉಂಟಲ್ಲ, ಆ ನಂಬರ್ ಒಳಗಡೆ ಬರಬೇಕು ಆಯಿತಾ. ಆಯಿತಾ, ನೀವು ಉಂಟಲ್ಲ ನಿಮಗೆ ಎಷ್ಟು ಕೋಪ ಉಂಟು ನೋಡಿ, ಆ ಕೋಪವನ್ನೆಲ್ಲ ನಿಮಗೆ ಅವರ ಹತ್ರ ಶತ್ರುಗಳ ಹತ್ರ ತೋರಿಸ್ಕೊಳ್ಳಿಕ್ಕೆ ಆಗೋದಿಲ್ಲ ಆಯಿತಾ. ಶತ್ರುಗಳ ಹತ್ರ ತೋರಿಸ್ಲಿಕ್ಕೆ ಆಗದಿರುವದ್ದು ಎಂಥ ಕೋಪ ಉಂಟು ನೋಡಿ, ಆ ಕೋಪವನ್ನೆಲ್ಲ ಇದರಲ್ಲಿ ಉಂಟಲ್ಲ ಹಾಕಿ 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 ನಿಮಗೆ ಎಷ್ಟು ಕೋಪ ಉಂಟು ನೋಡಿ, ಅಷ್ಟು ಕೋಪವನ್ನೆಲ್ಲ ಹಾಕ್ಕೊಂಡು ಇದನ್ನು ಬರೀರಿ, ಕೆಲಸ ಮಾಡಿ. ನಿಮಗೆ ಬೇಗನೆ ಯೂನಿವರ್ಸ್ ಸಪೋರ್ಟ್ ಮಾಡ್ತದೆ ಆಯಿತಾ. 24 ಗಂಟೆಯಲ್ಲಿ ಉಂಟಲ್ಲ ನಿಮಗೆ ಕೆಲಸ ಆಗ್ತದೆ. ಆದ್ದರಿಂದ ಉಂಟಲ್ಲ ನಿಮಗೆ ಎಷ್ಟು ಹಿಂಸೆ ಕೊಟ್ಟಿದ್ದಾರೆ ನೋಡಿ, ನಿಮಗೆ ಶತ್ರುಗಳು ಎಷ್ಟು ಉಪದ್ರ ಕೊಟ್ಟಿದ್ದಾರೆ ನೋಡಿ, ಅಷ್ಟು ಕೂಡ ಕೋಪವನ್ನು ಇದ್ರ ಜೊತೆಗೆ ತೋರಿಸ್ಕೊಳ್ಬೇಕು ನೀವು. ಏನು ಮಾಡಿ ಅಂತ ಹೇಳಿದರೆ ಫಸ್ಟು ನೋಡಿ ಈ ಥರದ್ದು ಫೋಲ್ಡ್ ಮಾಡಿ, ನಂಬರ್ ಬರ್ದಿರೋ ನೋಡಿ ಅದನ್ನು ಫೋಲ್ಡ್ ಮಾಡಿ. ಆಮೇಲೆ ಏನು ಮಾಡಬೇಕು ಅಂತ ಹೇಳಿದರೆ ಈ ಥರ ಫೋಲ್ಡ್ ಮಾಡಿ ನೋಡಿ, ಹೀಗೆ ಈ ಥರ ಫೋಲ್ಡ್ ಮಾಡಿಕೊಂಡು ಏನು ಮಾಡಬೇಕು ಅಂತ ಹೇಳಿದರೆ, ನನಗೆ ಉಪದ್ರ ಕೊಡ್ತಾ ಇದ್ದಾರೆ ನೋಡಿ, ಅವರು ಯಾವ ಕಾಲಕ್ಕೂ ಒಳ್ಳೆಯದಾಗಬಾರ್ದು ಆಯಿತಾ. ಅವರ ಜೀವನದಲ್ಲಿ ನಾನು ಎಷ್ಟು ಅನುಭವಿಸ್ತಿದ್ದೇನೆ ನೋಡಿ, ಅವರಿಂದ ನಾನು ಎಷ್ಟು ಹಿಂಸೆ ಅನುಭವಿಸ್ತಿದ್ದೇನೆ ನೋಡಿ, ಅದರ 4 ಪಟ್ಟು ಅವರು ಹಿಂಸೆ ಅನುಭವಿಸ್ಬೇಕು ಅಂತ ಹೇಳ್ಕೊಂಡು ಮನಸ್ಸಲ್ಲಿ ಕೋಪದಿಂದಲೇ ಇದಕ್ಕೆ ಜೋರಾಗಿ ಆಯಿತಾ, ಬಾಯಿ ಬಿಟ್ಟು ಹೇಳಬೇಕಂತ ಇಲ್ಲ, ನಿಮ್ಮ ಮನಸ್ಸಲ್ಲಿ ಹೇಳಿದರೂ ಕೂಡ ಪರವಾಗಿಲ್ಲ, ಜೋರಾಗಿ ಇದಕ್ಕೆ ಹೇಳ್ಕೊಳ್ಳಿ. ಏನಂತ ಹೇಳಿದರೆ, ನಾನು ಎಷ್ಟು ಅನುಭವಿಸಿದ್ದೇನೆ ನೋಡಿ ನಿನ್ನಿಂದ, ನನ್ನ ಹೆಸರು ಎಷ್ಟು ಹಾಳಾಗಿದೆ ನಿನ್ನಿಂದ, ನನ್ನ ಜೀವನ ಯಾವ ರೀತಿ ಆಗುವ ಹಾಗೆ ನೀನು ಮಾಡಿದೆ ನೋಡಿ, ಅದೇ 4 ಪಟ್ಟು ನೀನು ತಿನ್ನು ಅಂತ ಹೇಳ್ಕೊಂಡು ಕೋಪವನ್ನೆಲ್ಲ ತೋರಿಸ್ಕೊಂಡುಂಟಲ್ಲ ಈ ಬೆಂಕಿ ಪಟ್ಟಣದಿಂದ ಉಂಟಲ್ಲ ಅವರ ಹೆಸರನ್ನು ಸುಟ್ಟು ಬಿಡಿ ಆಯಿತಾ. ನಿಮ್ಮ ಶತ್ರುವಿನ ಹೆಸರನ್ನುಂಟಲ್ಲ ಬೆಂಕಿ ಪಟ್ಟಣದಲ್ಲಿ ಈ ಥರ ಬೆಂಕಿ ಹಾಕಿ ಉಂಟಲ್ಲ ಸುಟ್ಟು ಬಿಡಿ. ಸುಟ್ಟು ಬಿಡುವಾಗ ಅದು ಬೆಂಕಿ ಉರಿಯುವಾಗ ನಿಮ್ಮ ಮನಸ್ಸಲ್ಲಿ ಏನು ಬರಬೇಕು ಅಂತ ಹೇಳಿದರೆ, ಅವರು ಹಾಳಾಗಿ ಹೋಗಲಿ, ನಿಮಗೆ ಉಪದ್ರ ಕೊಟ್ಟಿದ್ದೆಲ್ಲ ಅವರಿಗೆ ತಾಗಲಿ ಅಂತ ಹೇಳ್ಕೊಂಡೆ ಹೇಳ್ತಾ ಇರಿ. ಈ ಥರ ಮಾಡಿ ಆವಾಗ ನೋಡಿ ಎಂತ ಆಗ್ತದೆ ಅಂತ ಹೇಳಿದರೆ, ನಿಮ್ಮ ಶತ್ರುಗಳು ನೋಡಿ ನಿಮಗೆ ಸಾರಿ ಕೇಳುವ ತನಕ ಬಿಡುವುದಿಲ್ಲ ಯೂನಿವರ್ಸ್. ಅವರು ನಿಮ್ಮ ಕಾಲು ಹಿಡ್ಕೊಂಡು ದಯವಿಟ್ಟು ನನ್ನನ್ನು ಕ್ಷಮಿಸು, ಇಷ್ಟು ದಿವಸ ನಾನು ನಿಮಗೆ ಅನ್ಯಾಯ ಮಾಡಿದೆ, ಇನ್ನು ನಿಮ್ಮ ಸುದ್ದಿಗೆ ಬರುವುದಿಲ್ಲ ಅಂತ ಹೇಳ್ಕೊಂಡು ಅವರೇ ಬಾಯಿ ಬಿಟ್ಟು ಹೇಳುವ ಹಾಗೆ ನಿಮಗೆ ಯೂನಿವರ್ಸ್ ಮಾಡ್ತದೆ, ಆಯಿತಾ. ಆದ ನಂತರ ಏನು ಮಾಡಿ ಅಂತ ಹೇಳಿದರೆ, ಆ ಬೂದಿಯನ್ನು ಉಂಟಲ್ಲ, ಅಂದರೆ ಸುಟ್ಟ ಪೇಪರ್ ಸುಟ್ಟ ಬೂದಿಯನ್ನು ಉಂಟಲ್ಲ, ಅದಕ್ಕೆ ಉಂಟಲ್ಲ ನೀವು ಏನು ಮಾಡಬೇಕು ಅಂತ ಹೇಳಿದರೆ ಹೊರಗಡೆ ಎಸಿಬೇಕು. ಎಸೆದಾದ ನಂತರ ಉಂಟಲ್ಲ ಅದಕ್ಕೆ ಒಂದು ಉಗುಳು ಹಾಕಿ, ಅಂಜಲಿ ಎಂಜಲು ಉಂಟಲ್ಲ ಅದನ್ನು ಥೂ ಅಂತ ಹೇಳ್ಕೊಂಡು ಉಗಿದು ನೀನು ಹಾಳಾಗಿ ಹೋಗು ಅಂತ ಹೇಳ್ಕೊಂಡು ಹೇಳ್ಕೊಂಡೆ ನೀವು ಮನೆ ಒಳಗಡೆ ಕಾಲು ತೊಳ್ಕೊಂಡು ಮನೆ ಒಳಗಡೆ ಬನ್ನಿ, ಆರಾಮಾಗಿ ಮಲಗಿ, ಆಯಿತಾ. ಇದರಿಂದ ನೋಡಿ ನಿಮಗೆ ಎಷ್ಟು ಒಳ್ಳೇದಾಗ್ತದೆ ಅಂತ ಹೇಳ್ಕೊಂಡು. ಅಂತಹ ಶತ್ರುಗಳಿಗೆ ಉಂಟಲ್ಲ ನೀವು ಮನೆಯಲ್ಲೇ ಕೂತ್ಕೊಂಡು ಹೇಗೆ ಬುಗುರಿ ಆಡಿಸ್ಬೋದು ಅಂತ ಹೇಳ್ಕೊಂಡು ನಾನು ಹೇಳಿಕೊಟ್ಟಿದ್ದೇನೆ. 100ಗೆ 100% ಇದು ನೆರವೇರ್ತದೆ. ಆದರೆ ನೆನ್ಪಿಟ್ಕೊಳ್ಳಿ, ನಿಮ್ಮ ನಿಜವಾದ ಶತ್ರು ಆಗಿರಬೇಕು ಅವರು, ನಿಮಗೆ ನಿಜವಾಗಿ ಉಪದ್ರ ಕೊಡ್ತಾ ಇದ್ರೆ ಮಾತ್ರ. ಸುಮ್ಮನೆ ಎಲ್ಲಾದರೂ ನೀವು ಉಂಟಲ್ಲ ನಿಮಗೆ ಅವರು ಶತ್ರು ಅಲ್ಲದೆ, ಆಯಿತಾ. ನೀವು ನಿಮಗೆ ಅವರು ಶತ್ರು ಆಗಿರ್ತಾರೆ, ಅವರು ನಿಮಗೆ ಶತ್ರು ಆಗಿರೋದಿಲ್ಲ. ನಿಮಗೆ ಅವರು ಶತ್ರು ಆಗಿದ್ದು ಅವರು ಹಾಳಾಗಲಿ ಅಂತ ಹೇಳ್ಕೊಂಡು ನೀವು ಬಯಸಿ ಇದ್ದ ಕೆಲಸ ಮಾಡಿದರೆ ಅದು ನಿಮಗೆ ರಿಟರ್ನ್ ಆಗ್ತದೆ. ಅವರಿಂದ ನೀವು ತೊಂದರೆ ಅನುಭವಿಸ್ತಾ ಇದ್ದರೆ ಮಾತ್ರ ಈ ಕೆಲಸ ಮಾಡಿ ಅಂತ ಹೇಳ್ಕೊಂಡು ಹೇಳ್ತಾ ಇದ್ದೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೊಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.